ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕಿಷ್ಕಿಂದ ಪ್ರಭ ಡಿಜಿಟಲ್ ದಿನಪತ್ರಿಕೆ ದಿನಕ್ಕೊಂದು ಕಥೆಗಳನ್ನು ಹೇಳಿ ಅದರ ಸಾರಾಂಶವನ್ನು ಜನಮಾನಸದಲ್ಲಿ ಬಿತ್ತುವ ಸಲುವಾಗಿ ಇವತ್ತೊಂದು ಗುಬ್ಬಚ್ಚಿಗಳ ದಿನದ ಅಂಗವಾಗಿ ಒಂದು ಕಥೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಒಂದು ಸುಂದರವಾದ ಬೆಳಿಗ್ಗೆ ಸೂರ್ಯನ ಕಿರಣಗಳು ಹಸಿರು ಹುಲ್ಲುಗಾವಲಿನಲ್ಲಿ ನೃತ್ಯ ಮಾಡ್ತಾಯಿದ್ವು. ಒಂದು ಸಣ್ಣ ಹಳ್ಳಿಯಲ್ಲಿ ಗುಬ್ಬಚ್ಚಿಗಳು ತಮ್ಮ ಗೂಡುಗಳಿಂದ ಹೊರಬಂದು ಆಕಾಶದಲ್ಲಿ ಹಾರಾಡಲು ಆರಂಭಿಸಿದವು. ಅವುಗಳ ಚಿಲಿಪಿಲಿ ಧ್ವನಿ ಗಾಳಿಯಲ್ಲಿ ಮಿಳಿತವಾಗುತ್ತಿತ್ತು. ಅದೇ ಹಳ್ಳಿಯಲ್ಲಿ ಒಬ್ಬಳು ಸಣ್ಣ ಹುಡುಗಿ ಇದ್ಲು. ಅವಳ ಹೆಸರು ಮಾಯಾ ಅಂತ. ಮಾಯಾಗೆ ಗುಬ್ಬಚ್ಚಿಗಳು ಅಂತಂದರೆ ತುಂಬಾ ಪ್ರಿಯ. ಅವಳು ಪ್ರತಿದಿನವೂ ಕೂಡ ಅವುಗಳಿಗೆ ಆಹಾರವನ್ನು ಕೂಡ ನೀಡ್ತಾ ಇದ್ಲು. ಆ ದಿನವೂ ಅವಳು ತನ್ನ ಕೈಯಲ್ಲಿ ಧಾನ್ಯದ ಚೀಲವನ್ನು ಹಿಡಿದುಕೊಂಡು ಗುಂಬ ಗುಬ್ಬಚ್ಚಿಗಳನ್ನೆಲ್ಲ ಕರೆಯಲು ಹೊರಟಳು. ಮಾಯಾ ತನ್ನ ಮನೆಯ ಮುಂದಿನ ಹುಲ್ಲುಗಾವಲಿನಲ್ಲಿ ನಿಂತು ಗುಬ್ಬಚ್ಚಿಗಳನ್ನು ಕರೆಯಲು ಆರಂಭಿಸಿದಳು. ಚಿಲಿಪಿಲಿ ಚಿಲಿಪಿಲಿ ಬನ್ನಿ ಗುಬ್ಬಚ್ಚಿಗಳೇ ಎಂದು ಅವಳು ಕೂಗಿದಳು. ಕೆಲವೇ ನಿಮಿಷಗಳಲ್ಲಿ ಗುಬ್ಬಚ್ಚಿಗಳು ಆಕಾಶದಿಂದ ಇಳಿದು ಬಂದು ಅವಳ ಸುತ್ತಲೂ ಕೂಡ ಸೇರಿದವು. ಮಾಯಾ ಅವುಗಳಿಗೆ ಧಾನ್ಯವನ್ನು ಕೂಡ ಹಾಕಿದ್ಲು. ಗುಬ್ಬಚ್ಚಿಗಳು ಸಂತೋಷದಿಂದ ಚಿಲಿಪಿಲಿ ಚಿಲಿಪಿಲಿ ಎಂದು ತಿನ್ನಲು ಆರಂಭಿಸಿದವು. ಅವುಗಳ ಆ ಚಿಲಿಪಿಲಿಯ ಧ್ವನಿ ಆ ಹಳ್ಳಿಯನ್ನೆಲ್ಲ ಸಂಗೀತದಿಂದ ತುಂಬಿಸಿಬಿಟ್ವು. ಆ ದಿನ ಮಾಯಾ ಗುಬ್ಬಚ್ಚಿಗಳೊಂದಿಗೆ ಬಹಳ ಹೊತ್ತು ಸಮಯ ಕಳೆದಳು. ಆಕೆ ಅವುಗಳಿಗೆ ಹಾಡು ಹೇಳಿದಳು. ಅವುಗಳು ಅವಳ ಸುತ್ತಲೂ ಕೂಡ ಹಾರಾಡ್ತಾ ಅವುಗಳೊಂದಿಗೆ ಸ್ನೇಹ ಬೆಳೆಸಿದವು. ಸೂರ್ಯನು ಪಶ್ಚಿಮದಲ್ಲಿ ಅಸ್ತಮಿಸಲು ಆರಂಭಿಸಿದಾಗ ಗುಬ್ಬಚ್ಚಿಗಳು ತಮ್ಮ ಗೂಡುಗಳಿಗೆ ಹಿಂತಿರುಗಲು ಆರಂಭಿಸಿದವು. ಮಾಯಾ ಅವುಗಳಿಗೆ ವಿದಾಯ ಹೇಳಿದ್ಲು. ನಾಳೆ ಮೊನ್ನೆ ಮತ್ತೆ ಬನ್ನಿ ಗುಬ್ಬಚ್ಚಿಗಳೇ ಎಂದು ಕೂಗಿ ಕೂಗಿ ಹೇಳಿದ್ಲು. ಗುಬ್ಬಚ್ಚಿಗಳು ಕೂಡ ಆಕಾಶದಲ್ಲಿ ಮರೆಯಾದವು. ಮಾಯಾ ಮನೆಗೆ ಹಿಂತಿರುಗಿದಳು. ಅವಳ ಹೃದಯ ಸಂತೋಷದಿಂದ ತುಂಬಿತ್ತು. ಅವಳು ಕೂಡ ಗುಬ್ಬಚ್ಚಿಗಳೊಂದಿಗೆ ಕಳೆದ ದಿನವನ್ನು ಎಂದಿಗೂ ಮರೆಯಲಾರಳು.
ಈ ಕಥೆಯನ್ನು ನೀವು ಹೇಗೆ ಅರ್ಥ ಮಾಡಿಕೊಳ್ಳಬಹುದು ಅಂತ ನಾನು ನೆನಪಿಸ್ಕೊಳ್ತೇನೆ. ಸಣ್ಣ ಸಣ್ಣ ಸಮಯವೂ ಕೂಡ ನಮಗೆ ಆನಂದವನ್ನು ನೀಡ್ತವೆ. ಅವುಗಳನ್ನು ನಾವು ಆಸ್ವಾದಿಸುವ ಗುಣವನ್ನು ನಾವು ಹೊಂದಬೇಕು. ಮಂಜುನಾಥ್ ಗುಡ್ಲಾನೂರ್, ಸಂಪಾದಕರು, ಕಿಷ್ಕಿಂದ ಪ್ರಭ ಡಿಜಿಟಲ್. ನಮಸ್ತೆ.